ಉತ್ತರಹಳ್ಳಿ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಆಕಾಂಕ್ಷಿಗಳು ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಪ್ರಬಲ ಯುವ ನಾಯಕ ಹಾಗೂ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಪ್ರಬಲ ಸಂಘಟನಾ ಚತುರ ಡಿ.ಎಂ ಹೇಮಂತ್ ಕುಮಾರ್ ಯಾದವ್ ರವರ ಹುಟ್ಟುಹಬ್ಬದ ಆಚರಣೆ. ಇದೇ ಸಂದರ್ಭದಲ್ಲಿ ದೊಡ್ಡಕಲ್ಸಂದ್ರ ಗ್ರಾಮಸ್ಥರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಹಿರಿಯ ಕಾಂಗ್ರೆಸ್ ಮುಖಂಡರು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ನುಗ್ಗಿ ಬಂದರೆ ಊರೇ ಬಗ್ಗಿ ಬಡಿವನು. ಕಂಬ ಕದಂಬ ಇವನೆಂದು ಒಂದೇ, ಕೈ ಇಟ್ಟರೆ ಕರುನಾಡೆ ಇವನ್ ಬೆನ್ನ ಹಿಂದೆ. ಕಂಬ ಕದಂಬ ಇವನೆಂದು ಒಂದೇ, ಕೈ ಇಟ್ಟರೆ ಕರುನಾಡೆ ಇವನ್ ಬೆನ್ನ ಹಿಂದೆ. ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ. ಊರಿಗೆ ಒಬ್ಬನೇ ಈ ಸಿಂಹ ಅಂತ ಬರೆದೇ ಬಿಟ್ಟ ಆ ಬ್ರಹ್ಮ. ಒಂದು ಕೋಟಿಗೆ ಒಂದೇ ಈ ಜನ್ಮ, ನೋಡು ದುಷ್ಟರ ವಂಶದ ನಿರ್ನಾಮ. ಕೋಟೆ ಕಟ್ಟಿ ತೊಡೆ ತಟ್ಟಿ ಯಾರೇ ಬರಲಿ ಎಲ್ಲೇ, ಮೂಟೆ ಕಟ್ಟಿ ಮೂರ ಬಟ್ಟೆ ಆಗೋಗ್ತಾರೆ ಅಲ್ಲೇ. ಕೋಟೆ ಕಟ್ಟಿ ತೊಡೆ ತಟ್ಟಿ ಯಾರೇ ಬರಲಿ ಎಲ್ಲೇ, ಮೂಟೆ ಕಟ್ಟಿ ಮೂರ ಬಟ್ಟೆ ಆಗೋಗ್ತಾರೆ ಅಲ್ಲೇ. ಕಣ್ಣುಗಳು ಎಂದಿಗೂ.
ನಮ್ಮ ಹೇಮಂತ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಈ ಸಾರಿ ಕ್ಯಾಂಡಿಡೇಟ್ ಆಗಿ ಇದೇ ಥರ ಜನ ಬಂದು ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ಹೇಮಂತ್ ಕುಮಾರು ಹೆಚ್ಚು ಕಮ್ಮಿ ಬಾಲ್ಯ ಸ್ನೇಹಿತ ಮತ್ತು ನನ್ನ ಪ ಪಕ್ಷದ ಕಾರ್ಯಕರ್ತ, ಜೊತೆಯಲ್ಲಿ ನಿಷ್ಠಾವಂತ ಕಾರ್ಯಕರ್ತ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಸಮಯದಲ್ಲೂ ಕಾಂಗ್ರೆಸ್ ರಾತ್ರಿ ಹಗಲಂದೇ ಪಕ್ಷದಲ್ಲಿ ದುಡಿತಾನೆ. ಒಳ್ಳೆಯ ಅಭ್ಯರ್ಥಿ ಕ್ಯಾಂಡಿಡೇಟ್ ಅಂತ ಈ ಸರಿ ಬಿಂಬಿಸ್ತಾ ಇದ್ದೀವಿ. ಈ ಸರಿ ಬಿ ಜಿ ಎ ಚುನಾವಣೆ ಬಂದಾಗ ನಮ್ಮ ಹೇಮಂತನಿಗೆ ಟಿಕೆಟ್ ಕೊಟ್ಟು ಅವನ್ನ ಗೆಲ್ಲಿಸ್ಬೇಕು ಅಂತ ನಮ್ಮೆಲ್ಲ ಒಂದು ಉದ್ದೇಶನೂ ಇದೆ. ನಮ್ಮ ಸ್ನೇಹಿತ ಗೆದ್ದು ಬರಬೇಕಂತ ಆಸೆನೂ ಇದೆ ನಮಗೆ.
Wish you many more happy returns of the day, Hemanth Anna. God let's God bless you. Thank you so much.
ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಚೆನ್ನಾಗಿ. ಅವರು ಅವರ ಹುಟ್ಟಿದಬ್ಬ ಶುಭಾಶಯಗಳು. ಮತ್ತು ಅವರು ನೆಕ್ಸ್ಟು ಕಾರ್ಪೊರೇಟ್ರಿಗೆ ನಿಂತ್ಕೊಂಡು ಎಲ್ಲ ಜನಕ್ಕೂ ಒಳ್ಳೇದು ಮಾಡಿದ್ರೆ ಅವ್ರಿಗೆ ಇನ್ನೂ ಆಯುಷ್ಯ ಆರೋಗ್ಯ ಕೊಡಲಿ ದೇವರು ಅಂತ ಕೇಳ್ಕೊಳ್ತೀವಿ.
ನಮ್ಮ ಸ್ನೇಹಿತರಾದ ಹೇಮಂತ್ ಕುಮಾರ್ ಅವರು ಹುಟ್ಟುಹಬ್ಬದ ಶುಭಾಶಯಗಳು. ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಅವ್ರನ್ನ ಚೆನ್ನಾಗಿಟ್ಟು ಬರೋ ಬರೋ next B B M P ಎಲೆಕ್ಷನ್ಗೆ ಪ್ರಿಪೇರ್ ಆಗಿ ನಿಂತ್ಕೊಂಡು ಅವ್ರು ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಆಸೆ ಇದೆ. ಏನೋ ನಾವು ಅದನ್ನು ಶುಭಾಶಯ ಕೋರ್ತಾ ಇದ್ದೀವಿ.
ಇದೇ ಪ್ರೀತಿ ನಾನು ಬಯಸೋದು, ಬೇರೆ ಏನು ಬಯಸಲ್ಲ. ನನ್ನ ನಂಬಿರೋ ಜನಕ್ಕೆ, ನನ್ನ ಸ್ನೇಹಿತರಿಗೆ, ನಮ್ಮ ಗ್ರಾಮಸ್ಥರಿಗೆ ನನ್ನ ಕೈಲ ಸಹಾಯ, ಆಮೇಲೆ ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬರಿಗೂ ನಮ್ಮ ಗ್ರಾಮಸ್ಥರಿಗೆ ನಾನು ನಂಬ್ಕೊಂಡಿರೋ ತಲುಪಬೇಕು. ಅದೇ ಥರ ನಾವು ಪಕ್ಷದಲ್ಲಿ ದುಡಿತಾ ಇದ್ದೀವಿ. ನಮ್ಗೆ ಹಿರಿಯರಾಗಿ ನಮ್ಮ ಗುಂಡುಮಣ್ಣ ಆಗಲಿ, ನಮ್ಮ ನಾಯ್ಡಮ್ಮ ಅವರು, ನಮಗೆ ಎಲ್ಲರೂ ಹಿರಿಯರೆಲ್ಲ ಬಂದು ಆಶೀರ್ವಾದ ಪ್ರತಿ ವರ್ಷವೂ ಮಾಡ್ತಾ ಇದ್ದಾರೆ. ಆ ಆ ಆಶೀರ್ವಾದ ನನಗೆ ತುಂಬ ಕಾಪಾಡ್ತಾ ಇದೆ. ಅದೇ ಥರ ನಾವು ಒಂದೊಂದು ಹಂತ ಬೆಳ್ಕೊಂಡು ಮುಂದೆ ಬರ್ತಾ ಇದ್ದೀವಿ. ಆ ದೇವ್ರ ದಯದಿಂದ ನಮಗೊಂದು ಅವಕಾಶ ಸಿಕ್ಕಿದ್ರೆ, ಜನಸೇವೆ ಮಾಡೋ ಅವಕಾಶ ಸಿಕ್ಕಿದ್ರೆ ನಾನು ತುಂಬ ಪ್ರೀತಿಯಿಂದ ನಾನು ಅದನ್ನ ಸ್ವಾಗತಿಸಿ ನಾನು ಜ ಜನಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ದೇವ್ರು ನನಗೆ ಆಶೀರ್ವಾದ ಮಾಡಿ ನಮ್ಮ ಗ್ರಾಮಸ್ಥರು ಹಾಗೂ ನನ್ನ ನಮ್ ನಂಬಿರೋ ನಮ್ಮ ಲೀಡರ್ಸು, ಆಮೇಲೆ ನಮ್ಮ ಹಿರಿಯರು, ಗುರು ಹಿರಿಯರು ಎಲ್ಲ ನನಗೆ ಸಹಕಾರ ಕೊಟ್ಟು ನನಗೊಂದು ಉತ್ತಮ ಒಂದು ಸೊಸೈಟಿಯಲ್ಲಿ ಒಂದು ಉತ್ತಮವಾದ ಒಂದು ಅವಕಾಶ ಕಲ್ಸ್ಕೊಟ್ರೆ ಮುಂದಿನ ಚುನಾವಣೆಯಲ್ಲಿ ಬ ಮುಂದಿನ ಚುನಾವಣೆಯಲ್ಲಿ ನಿಂತು ಜಯ ಜಯಬೇರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಬಿ ಬಿ ಎಂ ಪಿ ಇದ್ದಿದ್ದು ಈಗ ಜಿ ಬಿ ಆಗಿದೆ, ವಾರ್ಡ್ ವಿಂಗಡಣೆ ಆಗಿದೆ, ತಮಗೆ ತೃಪ್ತಿ ಇದೆ ಸರ್?
ಜಿ ಬಿ ಎ ತೃಪ್ತಿ ತಂದಿದೆ ಅನ್ನೋದಕ್ಕಿಂತ ಇದು ಏನ ಏನಾಗಿದೆ ಅಂದರೆ, ಇವಾಗ ವೋಟರ್ಸ್ನ ಕಮ್ಮಿ ಮಾಡಿದ್ದಾರೆ. ತೃಪ್ತಿ ತಂದಿದೆ ಏನಂದರೆ, ಕ ಜಿ ಬಿ ಆದಷ್ಟು ಯಾವಾಗ ವಾರ್ಡ್ ಕಮ್ಮಿ, ಆ, ವಿಸ್ತೀರ್ಣ ಕಮ್ಮಿ ಆಗುತ್ತೋ ಬ ಅಭಿವೃದ್ಧಿ ಜಾಸ್ತಿ ಆಗುತ್ತೆ ಅನ್ನೋ ಕಾನ್ಸೆಪ್ಟಿಂದ ಮಾಡಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ನೋಡಬೇಕು ಯಾವ ತೀ ಯಾವ ಥರ ನಮಗೆ ನಮ್ಮ ರಿಸಲ್ಟ್ ಬರುತ್ತೆ ಅಂತ ನೋಡಬೇಕು.
ಸರ್, ಪ್ರತಿಯೊಬ್ಬರು ಆಕಾಂಕ್ಷಿಗಳು ಅರ್ಜಿ ಸಲ್ಲಿಸಿ ಅಂತ ಹೇಳಿ ಕೆ ಪಿ ಸಿ ಸಿ ಅಧ್ಯಕ್ಷರು ಆದೇಶ ಕೊಟ್ಟಿದ್ದಾರೆ.
ಹಾಂ.
ಆ ಆದೇಶದ ಮೇರೆಗೆ ಎಲ್ಲರೂ ಅರ್ಜಿ ಸಲ್ಲಿಸ್ತಾ ಇದ್ದಾರೆ, ತಾವು ಕೂಡ ಸಲ್ಲಿಸಿದ್ದೀರಿ ಸರ್?
ನಾವು ಸಲ್ಲಿಸ್ತೀವಿ. ಇವಾಗ ನಾವೆಲ್ಲ ನಮ್ಮ ಹಿರಿಯರ ಜೊತೆ ಎಲ್ಲ ನಾನು ಡಿಸ್ಕಸ್ ಮಾಡಿ, ಎಲ್ಲರೂ ನಮ್ಮ ಗ್ರಾಮಸ್ಥರ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ನಾನು ನಾನು ಅರ್ಜಿ ಸಲ್ಲಿಸ್ತೀನಿ. ಎಂ ಪಿ ಅವರೇ ನಮ್ಮ ಡಿ ಕೆ ಸುರೇಶ್ ಅಣ್ಣವ್ರ ಹತ್ರ ಒಂದು ಅವ್ರ ಹತ್ರ ಮಾತಾಡಿ, ಆಮೇಲೆ ನಮ್ಮ D K Shivakumar deputy C M ಅವರಾಗಲಿ, ನಮ್ಮ ಹಿಂದುಳಿದ ನಾಯಕರಾಗಿರೋ ನಮ್ಮ ಸಿದ್ದರಾಮಯ್ಯ ಅವ್ರ ಹತ್ರ ಎಲ್ಲ ಒಂದು ಒಪಿನಿಯನ್ ತೊಗೊಂಡು ನಮ್ಮ ಹೆಜ್ಜೆ ಮುಂದೆ ಒಂದು ಹೆಜ್ಜೆ ಮುಂದೆ ಹೋಗ್ತೀವಿ.
ಯಾವುದೇ ಕ್ಷಣದಲ್ಲಿ ಚುನಾವಣೆ ಬಂದರೂ ಫೇಸ್ ಮಾಡಕ್ಕೆ ರೆಡಿ ಇದ್ದೀರಾ ಸರ್?
ಹಾಂ, ರೆಡಿ ಇದೀವಿ ನಾವು. ನಮ್ಗೆ ರೆಡಿ ಇದ್ದಾರೆ ನೋಡಿ. ನಮ್ದು ಎಲ್ಲ ಒಳ್ಳೊಳ್ಳೆ ನಮಗೆ ಹಳೆ ತಲೆಗಳು ನಮಗೆ ಸ ಬೆಂಬಲ ಇದೆ, ನಮ್ಮ ಗ್ರಾಮಸ್ಥರ ಬೆಂಬಲ ಇದೆ, ನಮ್ಮ ಸ್ನೇಹಿತರಿದ್ದಾರೆ, ಊರವ್ರು ಇದ್ದಾರೆ, ಎಲ್ಲ ನಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ನಾವು ಅವ್ರು ಏನು ನಮ್ಗೆ ಸಪೋರ್ಟ್ ಮಾಡ್ತಾರೋ ಅವ್ರ ಋಣ ನಾನು ತೀರ್ಸೋಕ್ಕೆ ನಾನು ರೆಡಿ ಇದ್ದೀನಿ.
ಕೊನೆಯದಾಗಿ ಇವತ್ತು ಹುಟ್ಟುಹಬ್ಬದ ದಿವಸ ಎಲ್ಲ ಬಂದು.
ಶುಭಾಶಯ ಕೋರಿರೋದು. ಕೊನೆಯದಾಗಿ ಏನು ಹೇಳ್ತೀರಾ ಸರ್?
ಇದೇ ಪ್ರೀತಿ ನನಗೆ ಕೊಡ್ತಾ ಇರಲಿ, ಶಕ್ತಿ ನನಗೆ ತುಂಬ ತುಂಬ್ತಾ ಇರಲಿ. ನಾನು ಸಹ ಏನೇನು ಹೋರಾಟ ಮಾಡಬೇಕು ನಮ್ಮ ಜನಕ್ಕಾಗಿ, ಸ್ನೇಹಿತರಿಗೆ, ಗ್ರಾಮಸ್ಥರಿಗೆ, ಯಾವುದೇ ರೀತಿ ಹೋರಾಟ ಆಗಲಿ, ಅವ್ರಿಗೆ ಸಹಕಾರ ಆಗಲಿ, ನಾನು ಚಿರಋಣಿಯಾಗಿ ಇರ್ತೀನಿ. ಮು- ಮುಂದಿನ ದಿನಗಳು ಇರ್ತೀನಿ. ನಾನು ಕೊನೆ ಜೀವ ಇರೋವರೆಗೂ ಅವ್ರ ಜೊತೆ ಇರ್ತೀನಿ ಅಂತ ಹೇಳಿ.
ಸರ್, ವಿಶೇಷ ಏನಂದ್ರೆ ಡಿ ಕೆ ಸುರೇಶ್ ರವರ ಹುಟ್ಟುಹಬ್ಬ ಕೂಡ ಇವತ್ತು.
ಹೌದು, ನಮ್ಗೆ ರಾಜಕೀಯ ಗುರುಗಳು ಅವರು ಡಿ ಕೆ ಸುರೇಶ್ ಅಣ್ಣ. ಇವತ್ತು ನಾನು ಈ ಮಟ್ಟಕ್ಕೆ ಬೆಳಿಬೇಕು ಅಂದರೆ ಅವರು ಒಂದು ಕಾರಣನೇ. ಡಿ ಕೆ ಸುರೇಶ್ ಅಣ್ಣವರು ಅವರು ನಮ್ಗೆ ಈ ಮಟ್ಟ ತಂದು ಬಿಟ್ಟಿದ್ದಾರೆ. ಅವ್ರು ಮುಂದಿನ ದಿನಗಳಲ್ಲಿ ನನಗೊಂದು ಸಹಕಾರ ಕೊಟ್ಟು, ನನಗೆ ರಾಜಕೀಯದ ಒಂದು ಅವಕಾಶ ಕೊಟ್ಟು, ನಮ್ಮ ಜನಸೇವೆ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟು, ನಾ ಅವ್ರ ಋಣ ತೀರಿಸೋ ನನಗೆ ಅವಕಾಶ ಕೊಡಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಶುಭಾಶಯ
ಡಿ ಕೆ ಸುರೇಶ್ ಅಣ್ಣನವ್ರಿಗೆ ದೇವರು ಆರ ಆಯುರ ಆಯುಸ್ಸು, ಆರೋಗ್ಯ, ಶಕ್ತಿ, ಜನಬಲ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸರ್, ಎಷ್ಟೋ ಜನ ಎಲೆಕ್ಷನ್ ಹತ್ರ ಬಂದ್ರೆ ಮಾತ್ರ ಅಲ್ಲಿ ಪ್ರಚಾರಕ್ಕೆ ಮತ್ತು ಜನಸೇವೆ ಮಾಡಕ್ ಮುಂದಕ್ಕೆ ಬರ್ತಾರೆ.
ಹ್ಞೂ ಹಾಂ
ನೀವು ಯಾವುದೇ ಅಧಿಕಾರ ಇಲ್ಲದ್ರೂ ಮುಂಚೆಯಿಂದನೂ ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ರ.
ನೋಡಿ, ಜನರ ಜೊತೆ ಮಿಂಗಲ್ ಆಗಬೇಕು ಅಂದರೆ ಅಧಿಕಾರನೇ ಬೇಕಾಗಿಲ್ಲ. ಆ ನಮಗೂ ವಿದ್ಯಾಭ್ಯಾಸ, ನಮ್ಮ ತಂದೆ ತಾಯಿ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ, ಸರ್ಕಾರಿ ಯೋಜನೆಗಳು ತಿಳ್ಕೊಳೋ ಶಕ್ತಿ ಕೊಟ್ಟಿದ್ದಾರೆ. ಅದನ್ನ ಜನರಲ್ಲಿ ತಲುಪಿಸ್ಬೇಕು ಅಂದರೆ ಅಧಿಕಾರ ಇರಬೇಕು ಅನ್ನೋದೇನು ಅವಶ್ಯಕತೆ ಇಲ್ಲ. ನಾವು ವಿದ್ಯಾವಂತರು. ನಾನು ಗೋ- ನಾನು ರಾಷ್ಟ್ರ ಪ್ರಶಸ್ತಿ ವಿಜೇತ. ನನಗೂ ನಮ್ಮ ತಂದೆ ಎಷ್ಟು ಓದಬೇಕು ಅಷ್ಟು ಬ- ನಾನು ಸ್ನಾತಕೋತ್ತರ ಪದವಿ ಪದವೀಧರ. ನಮಗೂ ಸ್ವಲ್ಪ ಅಷ್ಟು ಅಷ್ಟು ಜ್ಞಾನ ಇರೋದ್ರಿಂದ ಸರ್ಕಾರಿ ಸೌಲಭ್ಯಗಳು ಜನಕ್ಕೆ ತಲುಪಿಸ್ಬೇಕು ಅನ್ನೋದೊಂದು ಆಸೆ ಇದೆ ನನಗೆ. ನನ್ನ ಕೈ ಕೈ ಮೀರಿ ನಾನು ಅದನ್ನು ಹೆಲ್ಪ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಜನಕ್ಕೆ.